ಬನ್ನಿ ಸ್ನೇಹಿತರೆ, ನಿಮ್ಮ ಮುಖದ ಡಬಲ್ ಹೊಳಪು ಗಾಜಿನ ರೀತಿ ನಿಮ್ಮ ಮುಖ ಕಾಣಿಸ್ಬೇಕಂದ್ರೆ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಮಿಕ್ಸ್ ಮಾಡದೆ ನೋಡಿಕೊಂಡು ಹೋಗಿ. ಯಾಕಂದರೆ ನಿಮ್ಮ ಹೊಳಪು ನೋಡಿ ನೀವೇ ಶಾಕ್ ಆಗ್ಬೋದು. ಹಾಗಾದರೆ ಬನ್ನಿ, ನಿಮ್ಮ ಮುಖದಲ್ಲಿರುವಂಥ ಸಮಸ್ಯೆಗೆ ಒಂದು ಒಳ್ಳೆ ಬೆಸ್ಟ್ ಇರುವಂಥ ಒಂದು ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ ನಿಮಗಾಗಿ. ಸ್ನೇಹಿತರೆ ನೋಡಿ, ಫೇರ್ ಆ್ಯಂಡ್ ಲವ್ಲಿ ಇದ್ದರೆ ಸಾಕು, ನಮ್ಮ ಮುಖದಲ್ಲಿರುವಂಥ ಹೊಳಪು ಡಬಲ್ ಮಾಡ್ಕೋಬೋದು. ಅದು ಯಾವ ರೀತಿಯಾಗಿ ನಾವು ಮುಖಕ್ಕೆ ಯೂಸ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ತೊಗೊಂಡಿರುವಂಥದ್ದು ಲಿಂಬೆಹಣ್ಣು. ಲಿಂಬೆಹಣ್ಣು ಕೂಡ ನಮ್ಮ ಸ್ಕಿನ್ನಿಗೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ. ಅದನ್ನು ನಾವು ಯಾವ ರೀತಿಯಾಗಿ ಯೂಸ್ ಮಾಡೋದು ನಮ್ಮ ಮುಖಾಂತರನೇ ನಮಗೆ ಸ್ಕಿನ್ನಿಗೆ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಫೇರ್ ಆ್ಯಂಡ್ ಲವ್ಲಿ ಎಲ್ಲರೂ ಕೂಡ ಬಳಸ್ತಾ ಇರ್ತೀರಾ. ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡುವಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸ್ಕಿನ್ನಿಗೆ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಹೊಳಪು ಬರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಇವತ್ತು ನಾವು ಇದನ್ನು ಯಾವ ರೀತಿಯಾಗಿ ಮತ್ತೊಂದು ಸರ್ತಿ ನಾವು ಸ್ಕಿನ್ನಿಗೂ ಕೂಡ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಹಾಗಿದ್ರೆ ನೀವು ಕೂಡ ನಿಮ್ಮ ಮನೇಲಿದ್ದರೆ ತೊಗೊಳ್ಳಿ, ಇಲ್ಲದಿದ್ದರೆ ಟೆನ್ ರುಪೀಸ್ ಕೊಟ್ಟರೆ ಫೇರ್ ಆ್ಯಂಡ್ ಲವ್ಲಿ ಸಿಕ್ಕೇ ಸಿಗುತ್ತೆ. ಅದನ್ನು ಪರ್ಚೇಸ್ ಮಾಡಿ ಇದನ್ನು ಖಂಡಿತವಾಗಿ ಇರುವಂಥ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿಬಿಡಿ. ಯಾವುದೇ ದುಬಾರಿ ದುಡ್ಡು ಕೊಟ್ಟರು ಕೂಡ ಎಷ್ಟು ಚೆನ್ನಾಗಿ ಫೇಶಿಯಲ್ ಮಾಡೋದಿಲ್ಲ ಸ್ಕಿನ್ನಿಗೆ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡದೆ ಹೋಗಬೇಡಿ ವೀಕ್ಷಕರೇ. ಆಮೇಲೆ ನಾನು ಲಿಂಬೆಹಣ್ಣು ತೊಗೊಂಡಿದ್ದೀನಿ. ಲಿಂಬೆಹಣ್ಣಿನಲ್ಲಿ ನೋಡ್ತಾ ಇರ್ಬೋದು ವಿಟಮಿನ್ ಸಿ ಇರುತ್ತೆ, ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ನಮ್ಮ ಸ್ಕಿನ್ ಮೇಲಿರುವಂಥ ಗುಳ್ಳೆಗಳ ಸಮಸ್ಯೆ ಕಡಿಮೆ ಮಾಡ್ತಾ ಹೋಗುತ್ತೆ. ನಮ್ಮ ನಮ್ಮ ಸ್ಕಿನ್ ಮೇಲಿರುವಂಥದ್ದು ಎಲ್ಲನೂ ಕೂಡ ರಿಮೂವ್ ಮಾಡೋದಕ್ಕೆ ಇದು ಬೇಕೇ ಬೇಕು. ಹಾಗಾಗಿ ಇದನ್ನು ಖಂಡಿತವಾಗಿ ತಗೊಳ್ಳಿ. ಆಮೇಲೆ ನೋಡಿ, ಇವಾಗ ನಾನು ಟೆನ್ ರುಪೀಸ್ ಇರುವಂಥ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಯಾವ ರೀತಿಯಾಗಿ ನಾವು ಫೇಸಿಗೆ ಯೂಸ್ ಮಾಡುವಂಥ ಕ್ರೀಮ್ ರೆಡಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಒಂದು ಸಣ್ಣದಾಗಿರುವಂಥ ಬಟ್ಲು ತೊಗೊಂಡಿದ್ದೀನಿ. ಈ ಬಟ್ಲಲ್ಲಿ ನಾನು ಇವಾಗ ಫೇರ್ ಆ್ಯಂಡ್ ಲವ್ಲಿ ಹಾಕ್ತಾಯಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ನಮ್ಮ ಮುಖಕ್ಕೆ ಎಷ್ಟು ಬೇಕಾಗುವಂಥದ್ದು ಅಷ್ಟೇ ನಾವು ಯೂಸ್ ಮಾಡಬೇಕು. ಇವಾಗ ಎಲ್ರಿಗೂ ಕೂಡ ಗೊತ್ತಿರೋದೇನೆಂದರೆ, ಫೇಸ್ ತೊಳ್ಕೊಂಡು ಬಂದ ತಕ್ಷಣ ನಾವು ಇದನ್ನು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು ಯಾವುದಾದ್ರೂ ಹೊರಗಡೆ ಹೋಗೋದಕ್ಕೆ ನಾವು ರೆಡಿ ಆಗ್ತೀವಿ. ಅದಕ್ಕಿಂತ ಮುಂಚೆ ಕೂಡ ಸ್ನೇಹಿತರೆ, ನೀವು ಇದನ್ನು ಯಾವ ರೀತಿಯಾಗಿ ಫೇಸ್ ಪ್ಯಾಕ್ ಥರ ಕೂಡ ನಾವು ಇದನ್ನು ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಹೊಳಪು ಡಬಲ್ ಮಾಡ್ಕೋಬೋದು. ಇವಾಗ ನೋಡಿ, ಫೇರ್ ಆ್ಯಂಡ್ ಲವ್ಲಿ ಹಾಕಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿಯಲ್ಲಿ ನಾನು ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಪರ್ಫೆಕ್ಟಾಗಿ ಮಾಡ್ಕೊಳ್ಬೇಕಾಗತ್ತೆ ಕ್ರೀಮು. ಹಾಗಾಗಿ ಅರ್ಧ ಸ್ಪೂನಷ್ಟು ಸಕ್ಕರೆ ಸಾಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಮತ್ತು ಸಕ್ಕರೆ ಇವೆರಡೂ ಕೂಡ ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನೋಡ್ಬೋದು, ಪರ್ಫೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಮ್ಮ ಸ್ಕಿನ್ ಮೇಲಿರುವಂಥ ಪಿಗ್ಮೆಂಟೇಷನ್, ನಮ್ಮ ಸ್ಕಿನ್ ಡಲ್ನೆಸ್, ನಮ್ಮ ಸ್ಕಿನ್ ಜಾಸ್ತಿ ದಿನ ದಿನ ದಿನಕ್ಕೆ ಡಲ್ ಆಗ್ತಾ ಇದೆ, ನಮ್ಮ ಸ್ಕಿನ್ ಮೇಲೆ ಹೊಳಪು ಹೋಗಿಬಿಟ್ಟಿದೆ ಅಂತ ಅನ್ನೋರು ಇದನ್ನು ನೀವು ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ಹೊಳಪು ಡಬಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಾದರೂ ಕೂಡ ಕೇಳ್ಬೋದು, ಏನಪ್ಪ ಯೂಸ್ ಮಾಡ್ತಾ ಇದೆಯಾ, ನಿನ್ನ ಹೊಳಪು ಇಷ್ಟು ಚೆನ್ನಾಗಿ ಗ್ಲೋ ಮಾಡ್ತಾ ಇದೀಯಾ ಅಂತ ಅವರು ಕೂಡ ಕೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಇದನ್ನು ನೀವು ಈ ಥರವಾಗಿ ಬಳಸಿದ್ರೆ ಗೊತ್ತಾಗುತ್ತೆ. ಇವಾಗ ನೋಡಿ, ನಾನು ಇನ್ನೂ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಬೇಕಾಯಿತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಇವಾಗ ಅದು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಾದ್ಮೇಲೆ ನಾನು ಇದಕ್ಕೆ ಲಿಂಬೆ ಹಣ್ಣಿನ ರಸ ಹಾಕ್ತಾ ಇರುವಂಥದ್ದು. ಒಂದು ನಾಲ್ಕರಿಂದ ಐದು ಹನಿಯಷ್ಟು ಲಿಂಬೆಹಣ್ಣಿನ ಗಾತ್ರದ ರಸ ಇದರಲ್ಲಿ ಹಿಂಡ್ಕೊಂಡು ತಗೊಳ್ಳಿ.
ಇವಾಗ ಲಿಂಬೆಹಣ್ಣಿನ ರಸ ಹಿಂಡಿದ ತಕ್ಷಣ ಯಾವ ರೀತಿಯಾಗಿ ರೆಡಿ ಆಗುತ್ತೆ ಅಂತ ನೋಡಿಬಿಡಿ. ಒಂದು ಸೇಮ್ ಹಾಲಲ್ಲಿ ನಾವು ಲಿಂಬೆಹಣ್ಣು ಹಿಂಡಿದ ಮೇಲೆ ಏನಾಗುತ್ತೆ, ಹಾಲೆಲ್ಲ ಕೂಡ ಒಡೆದು ಹೋಗುತ್ತೆ. ಒಂದು ಸೇಮ್ ಪನ್ನೀರ್ ಥರ ರೆಡಿ ಆಗುತ್ತಲ್ವ, ಅದೇ ರೀತಿ ಇದರಲ್ಲಿ ಕೂಡ ಆಗ್ತಾ ಇರುವಂಥದ್ದು ನೋಡಿ. ಇವಾಗ ಪನ್ನೀರ್ ಥರ ರೆಡಿಯಾಗಿರುವಂಥದ್ದು ಎಲ್ಲನೂ ಕೂಡ ಒಡೆದು ಇನ್ನೂ ಏನು ಮಾಡಬೇಕಂದ್ರೆ ನಾವು ಈ ಥರ ಒಡೆದಿರುವಂಥ ಕ್ರೀಮು ಹಾಗೇ ಕಲಸ್ತಾನೇ ಇದ್ವಿ ಅಂದರೆ ಮತ್ತೆ ಅದು ಕ್ರೀಮಲ್ಲಿ ಬರುತ್ತೆ, ರೆಡಿ ಆಗುತ್ತೆ. ಆ ರೀತಿ ಆಗೋವರೆಗೂ ಕೂಡ ಕಲಸ್ಕೋಬೇಕು. ಈ ಥರ ನಾವು ಕ್ರೀಮನ್ನು ನಾವು ವಾರದಲ್ಲಿ ಒಂದು ಸರ್ತಿ ಈ ಥರ ಟ್ರೈ ಮಾಡಿ ಯೂಸ್ ಮಾಡ್ತಾ ಹೋದರೆ ಸಾಕು. ಇಲ್ಲ ನಿಮಗೆ ಟೈಮ್ ಇದೆ ಅಂದರೆ ವಾರದಲ್ಲಿ ಒಂದು ಎರಡು ಸರ್ತಿ ಕೂಡ ಯೂಸ್ ಮಾಡ್ಬೋದು. ಇವಾಗ ನಿಮ್ಮ ಸ್ಕಿನ್ನಿಗೆ ಡ್ರೈನೆಸ್ ಇದೆ, ನಿಮ್ಮ ಸ್ಕಿನ್ ಮೇಲೆ ಡ್ರೈ ಆಗ್ತಾ ಇರುವಂಥ ಸಮಸ್ಯೆ ಇದ್ದರೆ ಇದಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ಕೊಳ್ಳಿ. ಹಾಗೆ ನಿಮ್ಮ ಸ್ಕಿನ್ ಮೇಲೆ ಜಾಸ್ತಿನೇ ನೋಡಿ ಮೊಡವೆಗಳ ಸಮಸ್ಯೆ ತುಂಬಾ ಆಗ್ತಾಯಿದೆ ಅಂದರೂ ಕೂಡ ನೀವು ಇದಕ್ಕೆ ಸ್ವಲ್ಪ ಆದರೂ ಕೂಡ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳೇಬೇಕು. ಆವಾಗ ನಮ್ಮ ಸ್ಕಿನ್ ಎಷ್ಟು ಸಾಫ್ಟ್ನೆಸ್ ಇರುತ್ತಲ್ಲ, ಆವಾಗ ನಮ್ಮ ಸ್ಕಿನ್ ಮೇಲೆ ಪಿಗ್ಮಿಟೇಷನ್ ಆಗಲಿ, ನಮ್ಮ ಸ್ಕಿನ್ ಮೇಲೆ ಗುಳ್ಳೆಗಳ ಸಮಸ್ಯೆ ಬರಲ್ಲ. ಇವಾಗ ನೋಡಿ, ಇದು ಕ್ರೀಮ್ ರೆಡಿ ಮಾಡ್ಕೊಂಡಿದ್ದೀನಿ ನಾನಿವಾಗ. ಕೈಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ನೀವು ಸ್ಕಿನ್ನಿಗೆ ಯೂಸ್ ಮಾಡಬೇಕು. ಇವಾಗ ಚಳಿಗಾಲ ಸಮಯದಲ್ಲಿ ನಾವು ಸ್ಕಿನ್ನಿಗೆ ಒಂದು ಸ್ಕ್ರಬ್ಬಿಂಗ್ ರೀತಿ ಅದನ್ನು ಕೆಲಸ ಮಾಡುವಂಥ ಈ ಫೇಸ್ ಪ್ಯಾಕ್ ನೋಡಿ. ಅದರಲ್ಲಿ ದಪ್ಪ ಇರುವಂಥ ಸಕ್ಕರೆ ಹಾಕಿರ್ತೀವಿ. ಸ್ಕಿನ್ ಸ್ಕ್ರಬ್ ಯಾವ ರೀತಿ ಆಗುತ್ತಲ್ವ ಅದೇ ರೀತಿ ಫೇಸ್ ಪ್ಯಾಕ್ ರೆಡಿಯಾಗಿರುವಂಥದ್ದು. ಸ್ಕಿನ್ನಿಗೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಿ ಈ ಥರ ಸ್ಕ್ರಬ್ ಮಾಡೋದಕ್ಕೆ ಹೋಗಬೇಡಿ, ನಾರ್ಮಲಿ ಸ್ಕ್ರಬ್ ಮಾಡ್ಕೊಂಡ್ಬಿಡಿ. ಇವಾಗ ನೋಡಿ, ನಾನು ಸ್ಕ್ರಬ್ ಮಾಡ್ತಾಯಿದ್ದೀನಿ. ಈ ಥರ ಸ್ಕ್ರಬ್ ಮಾಡ್ತಾಯಿದ್ರೆ ನಮ್ಮ ಕೈಗೆ ಯಾವ ರೀತಿಯಾಗಿ ಗ್ಲೋ ಬರ್ತಾ ಹೋಗುತ್ತೆ ಅಂತ ನೋಡ್ಬೋದು. ನಮ್ಮ ಸ್ಕಿನ್ ಕೈ ಆಗಲಿ, ಕಾಲಾಗಲಿ, ಮುಖ ಆಗಲಿ ಡ್ರೈನೆಸ್ ಆಗ್ತಾನೆ ಹೋಗುತ್ತೆ ಚಳಿಗಾಲದಲ್ಲಿ. ಇದನ್ನು ಈ ಥರ ಮಾಡಿದ್ರೆ ಸಾಕು. ಇವಾಗ ಇದು ಒಂದೆರಡು ಮೂರು ನಿಮಿಷ ಮಾಡಿಕೊಂಡ್ರೆ ಸಾಕಾಗುತ್ತೆ, ಯಾಕಂದರೆ ಸ್ಕ್ರಬ್ಬಿಂಗ್ ಜಾಸ್ತಿ ಹೊತ್ತು ಸ್ಕಿನ್ನಿಗೆ ಮಾಡಬಾರ್ದು. ಹಾಗಾಗಿ ನೋಡಿ, ಒಂದೆರಡು ಮೂರು ನಿಮಿಷ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೌಲಲ್ಲಿ ನಾನು ಬಿಸಿ ನೀರು ತಗೊಳ್ತಾ ಇರುವಂಥದ್ದು. ಇದನ್ನು ವಾಶ್ ಮಾಡೋದಕ್ಕೆ ನಾರ್ಮಲಿ ಉಗುರು ಬೆಚ್ಚಗಿರುವಂಥ ಬಿಸಿನೀರು ತಗೊಳ್ಳಿ. ಮತ್ತು ಯಾವ ರೀತಿಯಾಗಿ ವಾಶ್ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಇದಕ್ಕೆ ನಾನು ಕ್ಲಿನಿಕ್ ಪ್ಲಸ್ ಶಾಂಪೂ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಈ ಥರ ಶಾಂಪು ಹಾಕೋದ್ರಿಂದ ನಮ್ಮ ಸ್ಕಿನ್ನಿಗೆ ಚೆನ್ನಾಗಿ ಶೈನ್ ಬರುತ್ತೆ. ಹಾಗಾಗಿ ಸ್ವಲ್ಪ ಶಾಂಪು ಹಾಕ್ಕೊಂಡು ನಾವು ಇದನ್ನು ಮತ್ತೊಂದು ಸರ್ತಿ ಮಸಾಜ್ ಮಾಡಿಕೊಂಡು ಈ ಥರ ಮಸಾಜ್ ಮಾಡಿ ಲಾಸ್ಟ್ ಎಂಡಿಗೆ ನಾವು ಇದನ್ನು ಕೈ ವಾಶ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಮುಖದ ಮೇಲೆ ಇರುವಂಥ ಡಲ್ನೆಸ್, ನಮ್ಮ ಮುಖದ ಮೇಲೆ ಇರುವಂಥ ಎಷ್ಟೇ ಕೊಳೆ ಕೂತ್ಕೊಂಡ್ರೆ ಅದೆಲ್ಲ ಕೂಡ ರಿಮೂವ್ ಆಗುತ್ತೆ. ನೋಡ್ಬೋದು ಇವಾಗ ನಿಮಗೆ ಕಾಣಿಸ್ತಾ ಇರುವಂಥ ರಿಸಲ್ಟ್ ನೋಡಿ, ಎಷ್ಟು ಸಾಫ್ಟ್ನೆಸ್ ಆಗಿರುವಂಥ ಸ್ಕಿನ್ ನೋಡಿ. ಈ ಥರ ಇರುವಂಥ ಸ್ಕಿನ್ನಿಗೆ ನಾವು ಇಷ್ಟು ಚೆನ್ನಾಗಿ ಗ್ಲೋ ಮಾಡುವಂಥ ಬ್ಯೂಟಿಫುಲ್ ಟಿಪ್ಸ್ ಬಳಸ್ಬೋದು. ನೋಡಿ, ಇವಾಗ ನನ್ನ ಕೈಗಳು ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರುವಂಥದ್ದು.
ನಿಮಗೆ ಇನ್ನೂ ಸ್ವಲ್ಪ ಕ್ಲೀನ್ ಆಗಿಲ್ಲ ಅಂತ ಅಂದ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಶಾಂಪೂ ಹಾಕಿ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ತೊಗೊಂಡ್ರೆ ಸಾಕು. ಈ ಥರವಾಗಿ ಕೂಡ ಇದನ್ನು ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಎಷ್ಟೇ ಡಲ್ನೆಸ್ ಆಗಲಿ, ಎಷ್ಟೇ ನಮ್ಮ ಸ್ಕಿನ್ ಮೇಲೆ ಕೊಳೆ ಕೂತ್ಕೊಂಡ್ರೆ ಅದೆಲ್ಲ ಕೂಡ ರಿಮೂವ್ ಮಾಡಿಬಿಡುತ್ತೆ. ಹಾಗಾಗಿ ನೀವು ಸ್ಕಿನ್ನಿಗೆ ಶಾಂಪೂ ಬಳಸಬೇಕಾ ಅಂತ ಕೂಡ ಕೇಳ್ತೀರಾ, ನಡೆಯುತ್ತೆ ಸ್ನೇಹಿತರೆ. ಸ್ಕಿನ್ನಿಗೆ ಶಾಂಪೂ ನಿಮಗೆ ಸೂಟ್ ಆದರೆ ನೀವು ಬಳಸಿ, ಇಲ್ಲದಿದ್ದರೆ ನೀವು ಬಳಸೋದಕ್ಕೆ ಹೋಗಬೇಡಿ. ನಮ್ಮ ಸ್ಕಿನ್ನಿಗೂ ಕೂಡ ಸೂಟ್ ಆದರೆ ನಾವು ಫಸ್ಟಿಗೆ ಕೈಗೆ ಅಪ್ಲೈ ಮಾಡಿಕೊಂಡು ಸೂಟ್ ಆಗ್ತಾ ಇದೆ ಅಲ್ವ ಅಂತ ನೋಡಿಕೊಂಡು ನಾವು ಸ್ಕಿನ್ನಿಗೆ ಯೂಸ್ ಮಾಡಬೇಕು. ಇವಾಗ ನಮ್ಮ ಕೈಗಳಿಗೆ ಸೂಟ್ ಆದಮೇಲೆ ನಮ್ಮ ಸ್ಕಿನ್ನಿಗೂ ಕೂಡ ಸೂಟ್ ಆಗುತ್ತೆ ಅಲ್ವ ಅಂತ ನೋಡಿಕೊಂಡು ಯೂಸ್ ಮಾಡಿ. ನೋಡಿ, ನಾನು ಕೈ ಕೂಡ ವಾಶ್ ಮಾಡಿದ್ದೀನಿ. ಇವಾಗ ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಸಾಫ್ಟ್ನೆಸ್ ಬಂತು, ಎಷ್ಟು ಗ್ಲೋ ಆಗಿರುವಂಥ ಕೈ ನೋಡಿ. ಇವಾಗ ಚಳಿಗಾಲದಲ್ಲಿ ತುಂಬಾ ಕ್ರ್ಯಾಕ್ ಆಗುತ್ತೆ, ತುಂಬಾ ಚಳಿಗಾಲದಲ್ಲಿ ಒಡೆದು ಹೋಗುತ್ತೆ. ಈ ಥರ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್.